ಬೆಳಕಾಗಿರುವಂತಹ ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳನ್ನು ಪ್ರಾರ್ಥನಾ ಗೀತೆಯೊಂದಿಗೆ ಸ್ಮರಣೆ ಮಾಡಿಕೊಂಡಿರ್ತಕ್ಕಂತಹ ಸಹೋದರ ಹನುಮಂತರಾಯಣ್ಣನವರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಮುಖಾಂತರ, ಈ ಒಂದು ಸದ್ಭಕ್ತರ ಮುಖಾಂತರ ಈ ಒಂದು ಸಮಾಜಕ್ಕೆ ಹಸಿರೇ ಉಸಿರು, ಸಸಿಗಳನ್ನು ಸಂರಕ್ಷಿಸಿ, ಗಿಡ ಮರಗಳನ್ನು ಬೆಳೆಸಿ, ಪರಿಸರ ಉಳಿಸಿ, ಕಾಡನ್ನು ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ ಎನ್ನುವ ಸಂದೇಶದೊಂದಿಗೆ ಪರಮಪೂಜ್ಯ ಗುರುವರ್ಯರ ಅಮೃತ ಹಸ್ತದಿಂದ, ಮಾತೋಶ್ರೀ ಅಮ್ಮನವರ ಅಮೃತ ಹಸ್ತದಿಂದ, ಬಾಲಯೋಗಿ ಶರಣರ ಅಮೃತ ಹಸ್ತದಿಂದ ಸಸಿಗೆ ನೀರೆರೆಯುವುದರ ಮೂಲಕ ಸಮಾಜಕ್ಕೆ ಕಾಡನ್ನು ಬೆಳೆಸಿ, ಪರಿಸರ ಉಳಿಸಿ, ಪ್ರಕೃತಿಯೇ ನಮ್ಮ ನಿಮ್ಮೆಲ್ಲರ ಉಳಿಸುವಂತಹ ಕೆಲಸ ಮಾಡುತ್ತೆ ಎನ್ನುವ ಸಂದೇಶವನ್ನು ಪೂಜ್ಯ ಗುರುವರ್ಯರು ಈ ಒಂದು ವೇದಿಕೆಯ ಮುಖಾಂತರ ಅಮೃತ ಹಸ್ತಗಳಿಂದ ನೀರೆರೆಯುವುದರ ಮೂಲಕ ಹಸಿರೇ ಉಸಿರು, ಪ್ರಕೃತಿಯನ್ನು ಉಳಿಸಬೇಕು, ಸಸಿಗಳನ್ನು ಸಂರಕ್ಷಿಸಿ ಗಿಡ ಮರಗಳನ್ನು ಬೆಳೆಸಬೇಕು.
ಭಕ್ತಿ ಪ್ರಣತೆ ಎಣ್ಣೆ ಇದ್ದರೆ ಜ್ಯೋತಿ ಮುಟ್ಟದೆ ದೀಪವೆಂದೆನಿಸದು, ಜ್ಯೋತಿ ಮುಟ್ಟದೆ.
ಪೂಜ್ಯರು ಅಮೃತ ಹಸ್ತದಿಂದ, ಮಾತೋಶ್ರೀ ಅಮ್ಮನವರ ಅಮೃತ ಹಸ್ತದಿಂದ, ಬಾಲಯೋಗಿ ಶರಣರ ಅಮೃತ ಹಸ್ತದಿಂದ ಸಸಿಗೆ ನೀರೆರೆಯುವುದರ ಮೂಲಕ ನಾವು ನೀವೆಲ್ಲರೂ ಪ್ರತಿಯೊಬ್ಬರು ನಮ್ಮ ಮನೆಯ ಅಂಗಳದಲ್ಲಿ ಅಥವಾ ಜಮೀನುಗಳಲ್ಲಿ ಪ್ರತಿಯೊಬ್ಬರು ಗಿಡ ಮರಗಳನ್ನು ನೆಟ್ಟು ಪ್ರಕೃತಿಯ ಮಡಲಿಗೆ ನಾವು ಸಹ ಸಾಥ್ ನೀಡಬೇಕೆಂದು ಸಮಾಜಕ್ಕೆ ಸಂದೇಶವನ್ನು ಸಾರಿರ್ತಕ್ಕಂಥ ಪೂಜ್ಯರಿಗೆ, ಮಾತೋಶ್ರೀ ಅಮ್ಮನವರಿಗೆ, ಬಾಲಯೋಗಿ ಶರಣರಿಗೆ ತುಂಬು ಹೃದಯದ ಅಭಿನಂದನೆಗಳು. ಆಗಿರುವಂತಹ ಮೃತ್ಯುಂಜಯ ಅಣ್ಣನವರು ಸಹ ಈ ಒಂದು ಕಲಾವಿದರ ಕಲೆಯನ್ನು ಮೆಚ್ಚಿ, ಗಾಯನವನ್ನು ಮೆಚ್ಚಿ ಐದು ನೂರ ಒಂದು ರೂಪಾಯಿಗಳನ್ನು ಕಲಕಾಣಿಕೆಯಾಗಿ ಕೊಟ್ಟಿರುತ್ತಾರೆ. ಗವಾಯಿಗಳು ಸ್ವೀಕರಿಸಬೇಕು.
ಮೃತ್ಯು.